ಸನಾತನ ಧರ್ಮ ಅಂತ ಏನಿದೆ ಸರ್, ಅದು ಶಾಶ್ವತವಾಗಿ ಇಂಡಿಯಾದಲ್ಲಿ ಇಂಡಿಯನ್ ರಾಜ್ಯ ಒಂದು ಹಿಂದುತ್ವ ರಾಜ್ಯ ಇರೋದು ಭಾರತ ಒಂದೇ ಸರ್. ಅದೊಂದು ಉಳ್ಕೋಬೇಕು ಅನ್ನೋದಿದ್ರೆ ಮೋದಿಯವ್ರು ಬಂದರೆ ಇನ್ನು 5 ವರ್ಷ ಇದ್ದರೆ ಒಂದು ಏನೋ ಒಂದು ನೆಲೆ ಕಂಡು ಗ್ಯಾರಂಟಿ ಸಿಗುತ್ತೆ ಸರ್ ಇಂಡಿಯಾಗೆ.
ಕಾಂಗ್ರೆಸ್ ಬಂದ್ರೆ ನಮ್ಮ ಇಡೀ ಇಂಡಿಯಾ ಹಾಳೋಗ್ಬಿಡುತ್ತೆ. ಇಂಡಿಯಾನ ಉದ್ಧಾರ ಮಾಡ್ಬೇಕಾದ್ರೆ ಸೆಂಟ್ರಲ್ ನರೇಂದ್ರ ಮೋದಿ ಅವರೇ ಇರಬೇಕು.
ಅನ್ಎಂಪ್ಲಾಯ್ಡ್ ತಾಂಡವಾಡ್ತಾ ಐತೆ. ವಿದ್ಯಾರ್ಥಿಗಳು ನಿರುದ್ಯೋಗಿಯಾಗಿ ಒದ್ದಾಡ್ತಾ ಇದ್ದಾರೆ ಇವತ್ತು. ಕಾಂಗ್ರೆಸ್ ಅಲ್ಲಿ ಈಗ ಮೋದಿ ಅವ ಒಟ್ಟಾಗೈತೆ.
ಬಿಜೆಪಿನೇ ಪಕ್ಕ, ಏನು ಮಾತೇ ಹೇಳಂಗಿಲ್ಲ.
ಅವ್ರ ಕೊಡುಗೆ ಮುಂದೆ ಜಾತಿ ಆಗಲಿ ಲೆಕ್ಕ ಏನೂ ಬರಲ್ಲ. ಇಲ್ಲಿ ಜಾತೀಯತೆಯೇ ಬರಲ್ಲ, ಒಡೆಯರು ಒಡೆಯರೇ.
ಕಾಂಗ್ರೆಸ್ಸಿನ ಒಂದು ಇತಿಹಾಸ ಇದೆ, ಕಾಂಗ್ರೆಸ್ಸಿನ ಸಂಸ್ಕೃತಿ ಇದೆ. ಈ ದೇಶದಲ್ಲಿ ಕಾಂಗ್ರೆಸ್ ಬಂದೇ ಬರುತ್ತೆ.
ಹಾಂ ಸರ್, ಮೈಸೂರಿನಲ್ಲಿ ನಮ್ಗೆ ಗೊತ್ತಿಲ್ಲ, ನಮ್ಮ KR limits ಎಲ್ಲ ಮಾತ್ರ BJPನೇ ಸರ್. ಚೇಂಜ್ ಆಗೋಕ್ಕೆ 99 ಭಾಗ ಚಾನ್ಸಸ್ ಕಡಿಮೆ ಸರ್ KR limits. ಅದು ಬಿಟ್ಟರೆ ಇನ್ನು ಮೇಲ್ಗಡೆ KR limits ಎಲ್ಲ ಬರ್ತದೆ. ಕುವೆಂಪು ನಗರ ಅವು ಎಲ್ಲ ಏನು ತೊಂದರೆ ಇಲ್ಲ ಸರ್. ಬಟ್ ಒಂದು 80% ಮೇಲೆ ಚಾನ್ಸಸ್ ಇದೆ ಸರ್ ನಮ್ಮ ಮೈಸೂರು ರಾಜರಿಗೆ. ಇದು ಬಿಟ್ಟರೆ ನಮ್ಮ ಹಳೆ ವಾರ್ಡಲ್ವ ಸರ್, BJP ವಾರ್ಡೆ. KR last time ಯಾರು ಹೊಸಬ್ರು ನಿಂತ್ಕೊಂಡ್ರು KRಲ್ಲಿ 99% ಗೆಲ್ತಾರೆ ಸರ್.
ಯಾರು ಬಂದ್ರೆ ಕೆಲಸ ಆಗ್ಬೋದು, ಕೆಲಸ ಮಾಡ್ತಾರೆ ಮೈಸೂರು?
ಸರ್, ಯಾರು ಬಂದರೆ ಕೆಲಸ ಆಗೋದ್ರಿಂಗಿಂತ ನಮಗೆ ಗೆಲ್ಲೋದು BJP ಬರಬೇಕು ಅಂತ ನಮ್ಮ ಆಸೆ ಸರ್.
ಏನು ಸರ್, ಬನ್ನಿ ಈ ಕಡೆ.
ಮಾಡೋದು ಮಾಡೇ ಮಾಡ್ತಾರೆ. ರಾಜರಿಗಂತೂ ಅವ್ರಿಗೆ ಆಸೆ ಇಲ್ಲ ಬಿಡಿ, ಅವ್ರದ್ದೇ ಇಡೀ ಮೈಸೂರೇ ರಾಜರದು. ಸೊ ಅವ್ರಿಗೆ ಆಸ್ತಿ ಮಾಡಬೇಕು, ಆಸ್ತಿ ಏನಿಲ್ಲ, ಆಸೆ ಇಲ್ಲ ಸರ್. ಈಗ ಬೇರೆಯವ್ರು ಬಂದರೆ ಕಳ್ಕೊಂಡ್ರೆ ಅದನ್ನೆಲ್ಲ ಡಬಲ್ ಸಂಪಾದನೆ ಮಾಡಬೇಕು ಅಂತ ಹೋಗ್ತಾರೆ ಹೊರತು ಆಸ್ತಿ ಮೇಲೆ ನಿಗಾ ಇಡ್ತಾರೆ. ಬಟ್ ಇವರು ಮಹಾರಾಜರು ಬಂದರೆ ಆಸ್ತಿ ಮೇಲೆ ನಿಗಾ ಇಡಲ್ಲ ಸರ್. ಅವ್ರದ್ದೇ ಊರೇ ಅವ್ರದ್ದು ಸರ್. ಅವರೇ ಬೇಕಾದ ಜನಕ್ಕೆ ದಾನ ಕೊಟ್ಬಿಟ್ಟಿದ್ದಾರೆ. ಅವರಲ್ಲಿ ಇದರಲ್ಲಿ ಎಷ್ಟೋ ಜನ ಬದುಕ್ತಾ ಇದ್ದಾರೆ. ಸೊ ಅಂಥದ್ರಲ್ಲಿ ಅಂಥವ್ರು ಬಂದರೆ ಕೆಲಸ ಮಾಡ್ಬೋದು ಸರ್. ಪ್ರತಾಪ್ ಸಿಂಹನೂ ಒಳ್ಳೆಯವರಿದ್ರು ಸರ್. ಪ್ರತಾಪ್ ಸಿಂಹನ್ ಬಿಟ್ಟು ಇವರು ಕೊಟ್ಟಿರೋದ್ರಿಂದ ಹೇಳಕ್ಕೆ ಚಾನ್ಸಸ್ ಚೆನ್ನಾಗಿದೆ. ಬಟ್ ಇವ್ರಿಗೂ ಆಸೆ ಇಲ್ಲದೆ ಗೆಲ್ಲ ಚಾನ್ಸಸ್ಸು 99 ಭಾಗ ಇದೆ ಸರ್.
ಈ ಸತಿ MP election ನಡೆದಿದೆ ಮೈಸೂರಿನಲ್ಲಿ, ಯಾರು ಅಧಿಕಾರಕ್ಕೆ ಬರ್ತಾರೆ ಈ ಸತಿ?
ನಮ್ಮ ಲಕ್ಷ್ಮಣ್ ಅವರು ಗೆಲ್ತಾರೆ. ಲಕ್ಷ್ಮಣ್ ಅವರು ಭಾಳ ಬೇಸ್ ವರ್ಕು. BJPಯ ಬಗ್ಗೆ ಹಿಂದೆ ಏನೆಲ್ಲ ತೊಂದರೆಗಳನ್ನು ಕೊಟ್ಟರು, ಪ್ರತಾಪ್ ಸಿಂಹ ಅವರು ಏನೆಲ್ಲ ತೊಂದರೆಗಳನ್ನು ಕೊಟ್ಟರು, ಅವ್ರು ಯಾವುದೇ ನಮ್ಮ ಬೆಂಗಳೂರು ಮೈಸೂರು ರೋಡು ನಮ್ಮದೇ ಅನ್ನುವಂತಹ ವಿಚಾರಗಳನ್ನು ಪ್ರಚಾರವನ್ನು ಪಡೆಯುವಂಥ ಸಂದರ್ಭದಲ್ಲಿ ಇದು ನಮ್ಮ ಸರ್ಕಾರದ್ದು, ನಾವು ಹಿಂದೆ 2013ರಲ್ಲಿ ಮಹದೇವಪ್ಪನವರು ಮಿನಿಸ್ಟ್ರು CMನವರು ಮಾಡಿರುವಂಥದ್ದನ್ನು ಅನ್ನೋದನ್ನು ವಿಷಯಗಳನ್ನು ಜನರಿಗೆ ತಿಳಿಸಿದ್ದಾರೆ. ಹಾಗಾಗಿ ಅವರು ಲಕ್ಷ್ಮಣ್ ಅವ್ರು ಗೆದ್ದೇ ಗೆಲ್ತಾರೆ, ಜನಸಾಮಾನ್ಯರ ನಡುವೆ ಇದ್ದಾರೆ.
ದೇಶದಲ್ಲಿ ಯಾವ ಪಕ್ಷ ಬರುತ್ತೆ?
ನಮ್ಮ ಕಾಂಗ್ರೆಸ್ ಪಕ್ಷ ಬರುತ್ತೆ. ನಮ್ಮ ಇಂಡಿಯಾ ಏನಿದೆ ಮೈತ್ರಿಕೂಟ, ಆ ಪಕ್ಷ ಬಂದೇ ಬರುತ್ತೆ.
ಬಿಜೆಪಿ ಯಾಕೆ ಸೋಲುತ್ತೆ? ಕಾರಣ ಏನು ಬಿಜೆಪಿ ಸೋಲುತ್ತೆ?
ಬರೀ ಪ್ರಚಾರ ಅಷ್ಟೇ. ಮೋದಿಯವರು ಜನಸಾಮಾನ್ಯರ ನಡುವೆ ಇರಲ್ಲ, ಬರೀ ಪ್ರಚಾರ. ಅವರು ಗಾಜಿನ ಮನೆ ಒಳಗಡೆ ಮಾತ್ರ ಕೂತ್ಕೊಂಡು ನಿಮ್ಮ ಮಾಧ್ಯಮದ ನಡುವೆ ಅವ್ರು ಬರಲೇ ಇಲ್ಲ ಯಾವತ್ತೂ ಕೂಡ. ಸುಮಾರು ಹತ್ತಾರು ವರ್ಷಗಳಿಂದ ನೋಡ್ತಿದ್ದೀವಿ, ಮಾಧ್ಯಮದವರ ಪ್ರಶ್ನೆಗೆ ಬರಲಿಲ್ಲ. ಅವರೆಲ್ಲಿ ಏನು ಸ್ಪೀಚ್ ಮಾಡಿದ್ರು ಅದನ್ನು ಮಾತ್ರ ನಮ್ಮ ಮಾಧ್ಯಮದವ್ರು ಕ್ಯಾಚ್ ಮಾಡಿದ್ರು, ಅದು ಬಿಟ್ಟರೆ ಯಾವುದೇ ಚರ್ಚೆಗೆ ಬರಲಿಲ್ಲ ಅವರು. ಹಾಗಾಗಿ ಕಾಂಗ್ರೆಸ್ಸಿನ ಒಂದು ಇತಿಹಾಸ ಇದೆ, ಕಾಂಗ್ರೆಸ್ಸಿನ ಸಂಸ್ಕೃತಿ ಇದೆ, ಈ ದೇಶದಲ್ಲಿ ಕಾಂಗ್ರೆಸ್ ಬಂದೇ ಬರುತ್ತೆ.
ಸರ್, ಈಗ ಮೈಸೂರಿನಲ್ಲಿ ಯದುವೀರವರು ಮತ್ತು ಲಕ್ಷ್ಮಣ್ ಇಬ್ಬರು ಹೊಸ ಮುಖ MP ಎಲೆಕ್ಷನ್ಗೆ. ಆದ್ದರಿಂದ ಲಕ್ಷ್ಮಣ್ ಅವರೇ ಮಾತ್ರ ಯಾಕೆ ಬರ್ತಾರೆ, ಯದುವೀರ್ ಅವ್ರು ಬರಲ್ಲ ಅಂತ ಯಾಕಷ್ಟು
ನೋಡಿ, ನೀವು ಕೇಳಿದಂಥದ್ದು ಯದುವೀರವರು ಹೊಸ ಮುಖ. ಅವರು ಯಾವುದೇ ರೀತಿಯಲ್ಲಿ ಅರಮನೆಯನ್ನು ಬಿಟ್ಟು ಬಂದಿಲ್ಲ. ಅವರು ಮಹಾರಾಜರು ಅಂತೇಳಿ ಒಪ್ಕೊಳ್ಳೋದಕ್ಕೆ ನಮ್ಮಲ್ಲಿ ಸಾಧ್ಯ ಇಲ್ಲ. ಇದು ಪ್ರಜಾಪ್ರಭುತ್ವ, ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಸರ್ಕಾರ ನಿರ್ಮಾಣ ಆಗಿರುವಂಥದ್ದು. ಯಾರು ಪ್ರಜೆಗಳಿಗೆ, ನಮ್ಮ ಲಕ್ಷ್ಮಣ್ ಅವರು ಗ್ರಾಮ ಪಂಚಾಯತಿಗೆ ಬನ್ನಿ ಸ್ವಾಮಿ ಅಂದ್ರೆ ಬಂದ್ಬಿಡ್ತಾರೆ, ಆದರೆ ಯದುವೀರವ್ರನ್ನ ಕರ್ಕೊಂಬರಕ್ಕೆ ಆಗೋದಿಲ್ಲ.
ಈಗ ಹಾಗಾದ್ರೆ ಶ್ರೀಕಂಠದತ್ತ ಒಡೆಯರ್ ಆಗಿದ್ರಲ್ಲ, MP ಆಗಿದ್ರಲ್ಲ, ಅವರು ಸಹ ಕೆಲಸ ಮಾಡಿರಲ್ವಾ ಕಾಂಗ್ರೆಸ್ ಇಂದ ಮಾಡಿದ್ರಲ್ಲ,
ಆಗ ಕಾಲ ಬೇರೆ ಇತ್ತು, ಆದರೆ ಈಗಿನ ಕಾಲ ಅಂದರೆ ಮಹಾರಾಜರಾಗಿದ್ರು ಕೂಡ ಆಗಿನ ಕಾಲ ಇತ್ತು, ಆದರೆ ಅವತ್ತು ಕೂಡ ಸೋತ್ರಲ್ಲ.
ಆವಾಗ ಅವರು ಮಹಾರಾಜರಾಗಿದ್ರಲ್ಲ.
ಒಂದು ಸಲ ಕೊಟ್ವಿ, ಒಂದು ಸಲ ಸೋಲ್ಸಿದ್ವಿ, ಸುಮಾರು ಸಲ.
ಗೆದ್ದಾಗ ಕೆಲಸ ಮಾಡಿರ್ಲಿಲ್ಲ ಅವರು
ಇಲ್ಲ, ಕೆಲಸ ಎಲ್ಲೂ ಬರಲೇ ಇಲ್ಲ ಅಲ್ಲ ಅವರು.
ಶ್ರೀಕಂಠದತ್ತ ಒಡೆಯರ್.
ರಸ್ತೆಗೆ ಶ್ರೀಕಂಠ ದತ್ತರು ಎಲ್ಲಿ ಅಂತಾನೆ ಕೂಡ ಗೊತ್ತಿರಲಿಲ್ಲ. ಹಾಗಾಗಿ ನಮ್ಮ ಸರ್ಕಾರ ಇವತ್ತು ಏನಿದೆ, ನಮ್ಮ ಸಿದ್ದರಾಮಯ್ಯನವರು, DK Shivakumar ಅವರು ಜನಸಾಮಾನ್ಯರ ನಡುವೆ ಅವರು ಮಹಾರಾಜರಾಗೆ ಕಾಣ್ತಾರೆ. ಇವತ್ತು ಯಾರು ನಮಗೆ ಸ್ಪಂದಿಸ್ತಿದ್ದಾರೆ, ಯಾರು ನಮ್ಗೆ ಊಟವನ್ನು ಹಾಕ್ತಿದ್ದಾರೆ, ಅವತ್ತಿತ್ತು ರಾಜ ಮಹಾರಾಜರ.
ನನ್ನ ಪ್ರಕಾರ BJP ಬರ್ಬೋದು ಅಂತ.
ಯಾಕೆ?
ಇಲ್ಲಿ ಮಹಾರಾಜರು ಒಂದು ಒಳ್ಳೆ ಕೆಲಸ ಮಾಡ್ತಾರೆ, ಅಭಿವೃದ್ಧಿ ಮಾಡ್ತಾರೆ ಅಂತ ನಂಬಿಕೆ ಇದೆ. ಅದರಿಂದ ಏನೋ ಮಹಾರಾಜರು ಅಂತ ನಾವು ಇದು ಮಾಡ್ತಾಯಿದ್ದೀವಿ.
ಕಾಂಗ್ರೆಸ್ ಯಾಕೆ ಬೇಡವಾ? ಕಾಂಗ್ರೆಸ್
ಕಾಂಗ್ರೆಸ್ ಅಂತಂದರೆ ಇಲ್ಲಿ ಜನಗಳು ಇವತ್ತು ಮಹಾರಾಜರು ಅಂತ ಒಂದು ಇದಿರುತ್ತೆ. ಮಹಾರಾಜರು ಅಂದರೆ ಒಂದು ಗೌರವ, ಬೆಲೆ ಇರುತ್ತೆ. ಅದರಿಂದ ಮಹಾರಾಜರು ಬಂದರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ.
ಕೇಂದ್ರದಲ್ಲಿ ಯಾವ್ದು ಬರ್ಬೇಕು?
ಸರ್, ಕೇಂದ್ರದಲ್ಲಿ ಇವಾಗ BJP ಇಲ್ಲಿವರೆಗೂ ಆಡಳಿತ ಮಾಡಿದೆ, ಏನೋ ಯಾರಿಗೇ ಆಗಲಿ ಏನೂ ಇದಾಗಿಲ್ಲ. ಕಾಂಗ್ರೆಸ್ ನೋಡೋಣ, ಈ ಸರಿ ಬಂದು ಒಂದು ಒಳ್ಳೇದಾಗುತ್ತೆ ಅನ್ನೋದಾದರೆ ಕಾಂಗ್ರೆಸ್ ಒಂದು ಸರಿ ಕೊಡೋಣ ಅಂತ ನಾವು ಆಸೆ.
ಕಾಂಗ್ರೆಸ್ ಬಂದ್ರೆ ಯಾರು ಪ್ರಧಾನಮಂತ್ರಿ ಆಗ್ತಾರೆ?
ಪ್ರಧಾನ ಮಂತ್ರಿ ಆಗಬೇಕು ಅಂತಂದರೆ ರಾಹುಲ್ ಗಾಂಧಿನೇ ಆಗಬೇಕು, ಇನ್ಯಾರು ಆಗ್ತಾರೆ? ಇಲ್ಲ
ರಾಹುಲ್ ಗಾಂಧಿ ಆದ್ರೆ ದೇಶ ಪ್ರಗತಿ ಆಗುತ್ತೆ ಅಂತ ಹೇಳ್ತೀರಾ?
ಅಲ್ಲ, ಇವಾಗ ದೇಶ ಅಂತಂದರೆ ಯುವಕರು ಮುಂದೆ ನೋಡೋಣ ಒಂದು ಸಾರಿ ಕೊಟ್ಟು ಅಂತ ನಮ್ಮ ಆಸೆ ಇದೆ.
ನಿಮ್ಮ ಹೆಸರು ಸರ್?
ವಿಜಯ್ ಕುಮಾರ್ ಅಂತ. ಒಂದು ನಾವೇನಪ್ಪ ಅಂದರೆ, ಒಂದು ಇವಾಗ ಕಾಂಗ್ರೆಸ್ ಸರ್ಕಾರ ಬಂದೈತೆ ಇವಾಗ ಇದರಲ್ಲಿ ಯಾವುದ್ರಲ್ಲಿ ಸ್ಟೇಟಲ್ಲಿ. ಇವಾಗ ಒಂದು ಏನೋ ಇವಾಗ ಆಟೋ ಡ್ರೈವರ್ ಹೋಗಿ ಒಂದು ಏನೋ ಒಂದು ಒಳ್ಳೆತನ ಕೇಳಕ್ಕೆ ಹೋದರೆ ಅವ್ರನ್ನ ಇವ್ರು ನೆಗ್ಲೆಕ್ಟ್ ಮಾಡ್ತಾರೆ. ಕಾಂಗ್ರೆಸ್ಸಲ್ಲಿ ಇದರಲ್ಲಿ DK Shivakumar ಒಬ್ಬ ನಮ್ಮ ಆಟೋ ಡ್ರೈವರ್ ಒಬ್ಬರು ಹೋಗಿ ಹಿಂಗೆ ಆಟೋದಲ್ಲಿ ಬಿಸ್ನೆಸ್ ಇಲ್ಲ, ಈ ಥರ ಆಗ್ಬಿಡೈತೆ ಅಂತ ಹೇಳಿದ್ರೆ ಅದನ್ನ ನೆಗ್ಲೆಕ್ಟ್ ಮಾಡ್ತಾರೆ. ಆ ಥರ ಮಾಡಬಾರ್ದು. ಒಳ್ಳೆತನದಲ್ಲಿ ಹಿಂಗೆಲ್ಲ ಹಿಂಗೆ ಅಂತ ಹೇಳಿ ಕಳಿಸ್ಬೇಕು. ಅದೊಂದು ನಾನು ನೋಡಿದೆ, ಬೇಜಾರಾಯಿತು. DK Shivakumar ಅವರು ಅದೊಂದು ಮಾಡಿದ್ರು, ಮಾಡಬಾರ್ದು ಅದು. ಏನೋ ಕಷ್ಟ ಅಂತ ಹೇಳ್ಕೊಂತೀವಿ, ಇವಾಗ ವ್ಯಾಪಾರ ಇಲ್ಲ, ತುಂಬ ತೊಂದರೆ ಆಗಿದೆ. ಇದ್ರ ಬಗ್ಗೆ ಮುಖ್ಯಮಂತ್ರಿಗಳು DK Shivakumar ಅವರು ಕಾಳಜಿ ವಹಿಸಿ ನಮಗೊಂದು ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಂತ ಇದ್ದೀನಿ, ಮನವಿ ಮಾಡ್ಕೊತಾ ಇದ್ದೀನಿ.
ಒಟ್ನಲ್ಲಿ ಮೈಸೂರಲ್ಲಿ ನಿಮಗೆ ಯದುವೀರ್ ಅವ್ರು ಬರ್ತಾರೆ.
ಯದುವೀರವ್ರು ಬರಬೇಕು, ಯಾಕೆಂದರೆ ನಮ್ಮ ಮಹಾರಾಜರು ಅಂದರೆ ನಮ್ಗೆ ಆಸೆ, ಬರಲಿ ಅಂತ ನನ್ನ ಆಸೆ.
ಮೈಸೂರಲ್ಲಿ ಯದುವೀರೇ ಅಂತ ಹೇಳ್ತಾ ಇದ್ದಾರೆ ಜನ ಎಲ್ಲ, ಯದುವೀರೇ ಬರ್ಬೋದು ಅಂತ ಇದೆ.
ಹಾಂ ಹಾಂ, ಯಾಕೆ ಸರ್ ಲಕ್ಷ್ಮಣ್ ಅವ್ರು ಬರಲ್ವಾ?
ಇನ್ನೇನು ನೋಡಬೇಕು. ಲಕ್ಷ್ಮಣ ಬರ್ಬೋದು, ಲಕ್ಷ್ಮಣ ನನ್ಗೆ ಒಳ್ಳೆ ಪರಿಚಯನೇ, ಲಕ್ಷ್ಮಣ ಬರಬಾರ್ದು ಅಂತೇನಲ್ಲ, ಅಲ್ಲ ಈ ಜನಾಭಿಪ್ರಾಯಗಳು ಅಷ್ಟೇ.
ಹಾಂ ಹಾಂ,
ಯದುವೀರ್ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ ಎಲ್ಲ.
ಯಾರು ಬಂದರೆ ಒಳ್ಳೇದಾಗ್ಬೋದು ಅಂತೀರಾ?
ಒಳ್ಳೇದಿಗೆ ನೋಡ್ಬೇಕು, ಇಬ್ಬರು ಹೊಸಬರೇ ಅಲ್ಲ, ಇಬ್ಬರು ಯಾರು ಬಂದು ಒಳ್ಳೇದು ಮಾಡ್ತಾರೋ ನೋಡ, ಆಮೇಲೆ ರಿಸಲ್ಟ್ ಆಮೇಲೆ.
ಹ್ಞೂ,
ಈಗೇನು ಹೇಳೋದು.
ಕೇಂದ್ರದಲ್ಲಿ ಯಾವ ಪಕ್ಷ ಬಂದರೆ?
ಕೇಂದ್ರದಲ್ಲಿ BJPನೇ ಬರಬೇಕು, 100% BJP ಬರಬೇಕು.
BJP. ಯಾಕೆ ಕಾಂಗ್ರೆಸ್ ಬೇಡ?
ದೇಶ ಸುಭದ್ರವಾಗಿರಬೇಕಾದ್ರೆ BJPನೇ ಬರಬೇಕು.
ಹಾಂ, ಯಾಕೆ ಕಾಂಗ್ರೆಸ್ ಬೇಡ ಅಂತ?
ಅದು ಬೇಡ ಅನ್ನೋದಕ್ಕಿಂತ ಈಗ ಏನಂದರೆ ಇಲ್ಲಿ ಲೀಡರ್ಸ್ಗಳು ಸರಿ ಇದ್ದಾರೆ ಸ್ವಲ್ಪ ಸೆಂಟ್ರಲ್ನಲ್ಲಿ, ಐನಲ್ಲಿ ಸೆಂಟ್ರಲಲ್ಲಿ ಲೀಡರ್ಸ್ಗಳು ರಾಹುಲ್ ಇನ್ನೂ ಇದಿಲ್ಲ ಅಂತ ನಮ್ಮ ಅಭಿಪ್ರಾಯ
ಹ್ಞೂ ಹ್ಞೂ, ಸೊ ಮೈಸೂರಿನಲ್ಲಿ ಯದುವೀರ್ ಬರ್ತೀರಾ?
ಅಂತ ಹೇಳ್ತಾ ಇದ್ದಾರೆ. ನಾವು ಅದೇ ಜಡ್ಜ್ಮೆಂಟ್ ಮಾಡ್ತಾಯಿದ್ವಿ. ನೋಡಿ, ನಮಗೆ ಲಕ್ಷ್ಮಣ್ ಚೆನ್ನಾಗಿ, ಲಕ್ಷ್ಮಣ್ ಬಂದರು ಸಂತೋಷನೇ, ಯದುವೀರ್ ಬಂದರು ಸಂತೋಷನೇ.
ನಿಮ್ಗೆ ಯಾರು ಬರಬೇಕು ಅಂತ?
ಯದುವೀರ್ಗಿಂತ ಲಕ್ಷ್ಮಣನೇ ನನಗೆ ಕ್ಲೋಸ್ ಫ್ರೆಂಡ್.
ನನ್ನ ಹೆಸರು ರಮೇಶ್ ಅಂತ.
ಹಾಂ ಸರ್.
ನಾನು ಮೈಸೂರು ಚಾಮರಾಜ ಕ್ಷೇತ್ರದ ದೇವರಾಜ ಬ್ಲಾಕ್ ಅಧ್ಯಕ್ಷ. ನಾವು ನಾಳೆ ಚುನಾವಣೆ, ನಾಡಿದ್ದು ಚುನಾವಣೆ ಎಣಿಕೆ ಇದೆ. ನಾವಂತೂ ತುಂಬ ಉತ್ಸಾಹಕಾರಾಗಿದ್ದೀವಿ, ನಾವು ಗೆದ್ದೇ ಗೆಲ್ತೀವಿ. ನಮ್ಮ ಮೈಸೂರು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 17-18 ಸೀಟು ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ವಿಶ್ವಾಸದಲ್ಲಿ ಇದ್ದೀವಿ. ಯಾಕೆಂದರೆ ನಮ್ಮ ಸರ್ಕಾರ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏನು 5 ಭಾಗ್ಯಗಳು ಕೊಟ್ಟಿದ್ದು ಅದು ಎಲ್ಲ ಜನಗಳು ಅದನ್ನೆಲ್ಲ ತೃಪ್ತಿಯಾಗಿ ಅನುಭವಿಸಿದ್ದಾರೆ, ತೃಪ್ತಿಯಾಗಿ ಪಡೀತಾ ಇದ್ದಾರೆ. ಆ ಒಂದು ಇದರಲ್ಲಿ 90% ಮಹಿಳೆಯರು ಇವತ್ತು ಕಾಂಗ್ರೆಸ್ ಪರ ಇದ್ದಾರೆ. ಅದರಿಂದ ಕಾಂಗ್ರೆಸ್ಸು 18ರಿಂದ 20 ಸೀಟು ಕರ್ನಾಟಕದಲ್ಲಿ ಗೆದ್ದೇ ಗೆಲ್ಲುತ್ತೆ ಅನ್ನೋ ಅಚಲವಾದ ನಂಬಿಕೆ ಇದೆ.
BJP ಯಾಕೆ ಗೆಲ್ಲಲ್ಲ ರಾಜ್ಯ?
BJP ಯಾಕೆ ಗೆಲ್ಲಿಲ್ಲ ಅಂದರೆ ಅವರು ಸುಮಾರು ಈಗ 10 ವರ್ಷದಲ್ಲಿ ಅವರು ಏನೂ ಅಭಿವೃದ್ಧಿ ಕೆಲಸ ಮಾಡಿಲ್ಲ. ಇವತ್ತು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನನ್ನ ಮಗ ಒಂದು ಕಂಪ್ನಿಲಿ ಕೆಲಸ ಮಾಡ್ತಾವನೆ, 7,500 ಜನ ಇದ್ದರು ಶೇರ್ ಚಾಟ್ ಕಂಪ್ನಿ ಅಂತ. ಅದರಲ್ಲಿ ಈಗ 2,500 ಜನ ಕಿತ್ತಾಕ್ಬಿಡೋರು ಹೋದ ಸತಿನೇ. ಈ ಸತಿನೇ ಒಂದು 2,000 ಜನ ತೆಗಿಬೇಕು ಅಂತವ್ರೆ. ಆದರೆ ಅಲ್ಲಿ ಪರಿಸ್ಥಿತಿ ನೋಡಿ ಇದೆಲ್ಲ ಏನಕ್ಕೆ ಅಂದರೆ GST ಮಾಡಿರೋದು ಇದ್ರ ಕುತಂತ್ರದಿಂದ ಇವತ್ತು ರಾಜ್ಯದಲ್ಲಿ ಇಡೀ ಕಂಪ್ನಿಗಳೆಲ್ಲ ಮುಚ್ತೈತೆ, ಅನ್ಎಂಪ್ಲಾಯ್ಡ್ ತಾಂಡವಾಡ್ತೈತೆ, ವಿದ್ಯಾರ್ಥಿಗಳು ನಿರುದ್ಯೋಗಿಯಾಗಿ ಒದ್ದಾಡ್ತಾ ಇದ್ದಾರೆ. ಇವತ್ತು ಉದ್ಯೋಗ ಸೃಷ್ಟಿ ಮಾಡಿಲ್ಲ ಅವರು. ವರ್ಷಕ್ಕೆ 2 ಕೋಟಿ ಜನಕ್ಕೆ ಉದ್ಯೋಗ ಕೊಡ್ತೀನಿ ಅಂದ್ರಲ್ಲ, ಎಷ್ಟು ಜನಕ್ಕೆ ಇರೋ 2 ಕೋಟಿ ಇಲ್ಲ 4 ಕೋಟಿ ಜನ ನಿರುದ್ಯೋಗಿ ಆಯ್ತಾರೆ ವರ್ಷ ವರ್ಷಕ್ಕೂ.
ಈಗ ಮೈಸೂರಲ್ಲಿ ಲಕ್ಷ್ಮಣ್ ಅವರು ಎಷ್ಟರಲ್ಲಿ ಲೀಡಲ್ಲಿ ಗೆಲ್ಬೋದು?
ನಾವೊಂದು 50,000ದಿಂದ 75,000 ಲೀಡಲ್ಲಿ ನಾವು ಗೆಲ್ತೀವಿ ಅನ್ನೋ ವಿಶ್ವಾಸ ಇದೆ.
ಯದುವೀರ್.
ಬೇರೆ ಕ್ಯಾಂಡಿಡೇಟ್ ಆಗಿದ್ರೆ ನಾವು 2 ಲಕ್ಷ ಲೀಡರ್ ಗೆಲ್ತಾ ಇದ್ವಿ.
ಹ್ಮ್
ಇವತ್ತು ಮೈಸೂರು ಮಹಾರಾಜರು ಅಂದರೆ ಒಂದು ವಿಶ್ವ ಇದರಲ್ಲಿ ಅವರು ಫೈಟು ಬರ್ತಾವ್ರೆ. ಬೇರೆ ಕ್ಯಾಂಡಿಡೇಟ್ ಆಗಿದ್ರೆ ನಾವು 2 ಲಕ್ಷದಲ್ಲಿ ಗೆದ್ದಾಗಿರೋದು.
ಹ್ಮ್ ಕೇಂದ್ರದಲ್ಲಿ ಯಾವ ಪಕ್ಷ ಬರುತ್ತೆ ಅಂತೀರಾ?
ಕೇಂದ್ರದಲ್ಲಿ ಇಂಡಿಯಾ ಬರ್ತದೆ. ಇಂಡಿಯಾ ಅಷ್ಟು ಹೋದ ಸತಿ ಅವ್ರು ಏನು ಎಕ್ಸ್ಪೆಕ್ಟ್ 400 ಅಂದವರಲ್ಲ, 200 ಕ್ರಮ ದಾಟಲ್ಲ ಅನ್ನೋ ನಂಬಿಕೆ ಇದೆ ಸಾರ್.
ಈ ಸಮೀಕ್ಷೆಗಳ ಪ್ರಕಾರ ಬಿಜೆಪಿನೇ ಬರುತ್ತೆ ಅಂತ ಅಂತಾರಲ್ಲ,
ಸಮೀಕ್ಷೆ ನಮಗೂ ಹೇಳಿದ್ರು 90ರಿಂದ 105 ಸೀಟ್ ಬರ್ತದೆ ಅಂದ್ರೆ 136 ಸೀಟು ಸಮೀಕ್ಷೆ ಎಲ್ಲೋಯ್ತು? ಈ ಸಮೀಕ್ಷೆ ಎಲ್ಲ ನಂಬ್ಕೊಂಡು ಎಲ್ಲರೂ ನಾರನ್ನು ಮಿಡಿತಾ ಇಲ್ಲ ಅವರು ಹಿಡ್ದು ನಾವು ತಗೊಂಡಿರ್ತಾರ. ಯಾರಿಗೋ 50 ಜನಕ್ಕೆ ಸಿಟಿಲಿ ಇರೋರು 10 ಜನಕ್ಕೆ ಕೇಳ್ತಾರೆ, ನೀವು ಯಾವ ಪಾರ್ಟಿ ಅಂದರೆ ಅವರು BJP ಅಂತಾರೆ. ಆದರೆ ಒಳ ಹೊಕ್ಬೇಕು, ಮತದಾರರಿಗೆ ಒಳ ಹೊಕ್ಕಿ ಅವರು ಇದು ಮಾಡಿದ್ದಿಲ್ಲ. ಅವ್ರು ಏನಿದ್ರು ಮೇಲ್ಗಡೆ ಬಂದವರು ಅಲ್ಟೆ ಹೊಡ್ಕೊಂಡು ಕೂತಿರೋರು ಕೇಳ್ಕೊಂಡು ಅವರು ಸಮೀಕ್ಷೆ ಕೊಡ್ತಾರೆ. ಆದರೆ ನಿಜವಾದ ಪೆಟ್ಟಿಗೆಲ್ಲಿ ಬಿದ್ದಿರೋದು ಇವತ್ತು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ 18 ಸೀಟು ಗೆದ್ದೇ ಗೆಲ್ಲುತ್ತೆ.
ದೇಶದಲ್ಲಿ ಎಷ್ಟು ಗೆಲ್ಲುತ್ತೆ?
ದೇಶದಲ್ಲಿ ನಾವು 280 ಸೀಟು ಗೆಲ್ತೀವಿ. ಇಂಡಿಯಾಗ ಇದು 280 ಸೀಟ್ ಗೆದ್ದೇ ಗೆಲ್ತೀವಿ.
ಇಂಡಿಯಾ ಅಧಿಕಾರಕ್ಕೆ ಬಂದ್ರೆ ಯಾರು ಪ್ರಧಾನಮಂತ್ರಿ ಆಗ್ಬೋದು?
ನಮ್ಮ ಆಸೆ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ರಾಹುಲ್ ಗಾಂಧಿನೇ ಆಗಬೇಕು ಅಂತ. ಅದು ಇಂಡಿಯಾದ ಅವರೆಲ್ಲ ಕಮಿಟಿ ಸೇರ್ಕೊಂಡು ಮಾಡ್ತಾರೆ, ಅದು ತೀರ್ಮಾನ ಅವರು ಹೈಕಮಾಂಡ್ ಬಿಟ್ಟಿದ್ದು. ಆದರೆ ನಾವು ಇಡೀ ಕಾಂಗ್ರೆಸ್ ಅವರು ರಾಹುಲ್ ಗಾಂಧಿ ಆಗಬೇಕು. ಇವತ್ತು ರಾಹುಲ್ ಗಾಂಧಿ ಏನು ಮಾಡಿದ್ದಾರೆ, ಯಾತ್ರೆ ಇದ್ರ ಮಾಡಿರೋದ್ರಿಂದ ಕಾಂಗ್ರೆಸ್ಸು ದುಪ್ಪಟವಾಗೈತೆ. ಹೆಚ್ಚು ಕಮ್ಮಿ ಒಂದಕ್ಕೆ ಹತ್ತರಷ್ಟು ನಾವು ಬೆಳೆದಿದ್ದೀವಿ, ಪಕ್ಷ ಬೆಳೆಸೋರು. ಯಾಕಂದರೆ ಎಲ್ಲ ಕಡೆ ಆರ್ಗನೈಸೇಷನ್ ಅವ್ರು ಕೊಡ್ತಾರೋ ರೆಸ್ಪಾನ್ಸು, ಜನಗಳು ಕೊಡ್ತಾರೋ ರೆಸ್ಪಾನ್ಸ್, ಅವ್ರು ಹೋಗಿದ್ದ ಜಾಗದೆಲ್ಲ ಒಳ್ಳೆ ರೆಸ್ಪಾನ್ಸ್ ಸಿಗ್ತೈತೆ. ಅದರಿಂದ ನಮ್ಮ ಪಕ್ಷ ಈ ಸತಿ ಬಂದೇ ಬರುತ್ತೆ.
ಸರ್, ಮೈಸೂರಲ್ಲಿ ಮಹಾರಾಜರು 90% ಗ್ಯಾರಂಟಿ ಇದೆ. ಇನ್ನು 10% ಇವ್ರ ಲೆಕ್ಕ ಹಾಕ್ಬೋದು ಕಾಂಗ್ರೆಸ್ಸು. ಏನಪ್ಪ ಅಂದರೆ ಸೆಂಟ್ರಲಲ್ಲಿ ಮೇನು ನರೇಂದ್ರ ಮೋದಿ ಅವ್ರದ್ದು ಆಡಳಿತ ಇದ್ದರೆ ಒಳ್ಳೆಯದು.
ಯಾಕೆ ಕಾಂಗ್ರೆಸ್ ಯಾಕೆ ಬೇಡ ಅಂತೀರಾ ನೀವು?
ಕಾಂಗ್ರೆಸ್ ಬಂದರೆ ನಮ್ಮ ಇಡೀ ಇಂಡಿಯಾ ಹಾಳೋಗ್ಬಿಡುತ್ತೆ. ಇಂಡಿಯಾನ ಉದ್ಧಾರ ಮಾಡ್ಬೇಕಾದ್ರೆ ಸೆಂಟ್ರಲ್ಲಿ ನರೇಂದ್ರ ಮೋದಿಯವರೇ ಇರಬೇಕು.
ಈ ಸತಿ ಇಲ್ಲಿ ಮಹಾರಾಜರು ಬರ್ತಾರಲ್ಲ, ಅದಕ್ಕೆ ಏನು ಬರ್ಬೇಕು, ಮಹಾರಾಜರು ಬರ್ಬೇಕು ಅನ್ನೋಕೆ ಏನಕ್ಕೆ?
ಮಹಾರಾಜರು ಒಬ್ಬರು ಹೊಸ ಮಹಾರಾಜರು, ಮೈಸೂರಿಗೆ ಹೊಸಬ್ರು. ಅದರಿಂದ ಅವರು ಮುಂದೆ ಏನು ಕೆಲಸ ಮಾಡ್ತಾರೆ ಕಾದು ನೋಡೋಣ.
ಈಗ ಹಂಗಾರೆ ಕಾಂಗ್ರೆಸ್ ಅವ್ರು ಏನು ಕೆಲಸ ಮಾಡಿಲ್ವಾ ಹಿಂದೆ?
MPಲಿ ಏನು ಮೈಸೂರಲ್ಲಿ ಏನು ಕೆಲಸ ಆಗಿಲ್ಲ ಸರ್. ಹೋದ ಸತಿ ಪ್ರತಾಪ್ ಸಿಂಹ ಅವರಿದ್ದರು, ಅವ್ರದ್ದು ದಿನನಿತ್ಯ ಪೇಪರಲ್ಲಿ ದಿನನಿತ್ಯ ಪೇಪರ್ ಓದ್ತೀವಿ. ಅವರು ಕಾರ್ಯ ಕೆಲಸಗಳೆಲ್ಲ ಮಾಡ್ತಿದ್ರು, ಪೇಪರೆಲ್ಲ ಬರ್ತಿದ್ರು. ತುಂಬ 10 ವರ್ಷ ಕೆಲಸ ಮಾಡಿದ್ದಾರೆ. ಅದರಿಂದ ಸೆಂಟ್ರಲಲ್ಲಿ BJP ಬಂದರೆ ಒಳ್ಳೆಯದು ನಮ್ಮ ಅನಿಸಿಕೆ.
ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಚುನಾವಣೆಯ ಫಲಿತಾಂಶವು 4ನೇ ತಾರೀಕಂದು ಫಲಿತಾಂಶ ಪ್ರಕಟವಾಗ್ತದೆ. ಈಗಾಗಲೇ ಮೈಸೂರು ಕೊಡಗು ಕ್ಷೇತ್ರ BJP Congress ನಡುವೆ ನೇರ ಹಣಾಹಣಿ ಇದ್ದು, ಕಳೆದ ಬಾರಿ ಗೆದ್ದಂಥ ಪ್ರತಾಪ್ ಸಿಂಹರವರು ಟಿಕೆಟ್ ಕೈ ತಪ್ಪಿ ಯದುವೀರವ್ರಿಗೆ BJPಯಿಂದ ಟಿಕೆಟ್ ಸಿಕ್ಕಿತು. ಮೈಸೂರು ಕ್ಷೇತ್ರದಲ್ಲಿ ಈಗಾಗಲೇ ಕಾಂಗ್ರೆಸ್ನ 5 ಶಾಸಕರು ಮತ್ತು ಮೈಸೂರು ಕ್ಷೇತ್ರ ಮಾನ್ಯ ಮುಖ್ಯಮಂತ್ರಿ ಕ್ಷೇತ್ರ ಆಗಿರೋದ್ರಿಂದ, ಸಿದ್ದರಾಮಯ್ಯ ಅವರ ಕ್ಷೇತ್ರ ಆಗಿರೋದ್ರಿಂದ ಕೊಡಗಿನ 2 ಶಾಸಕರು ಉತ್ತಮವಾದ ರೀತಿಯಲ್ಲಿ ಕಾಂಗ್ರೆಸ್ ಪರವಾಗಿ ಮತಯಾಚನೆ ಮಾಡಿದ್ದಾರೆ. ಹಾಗಾಗಿ ಈ ಬಾರಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಎರಡೂ ಕಡೆಯಿಂದ ಟಫ್ ಇದ್ದರೂ ಕೂಡ ಕೆಲವೇ ಅಂತರಗಳಿಂದ ಕಾಂಗ್ರೆಸ್ನ ಗೆಲುವು ಈ ಬಾರಿ ಖಚಿತವಾಗ್ಬೋದು ಅಂತ ತಿಳಿಸ್ಬೋದು.
ಸರ್, ಈಗ ಚುನಾವಣೆ ಮುಗಿದಿದೆ, MP election ಚುನಾವಣೆ. ಮೈಸೂರಿನಲ್ಲಿ ಯಾರು ಬರ್ತಾರೆ ಅಂತ ಅನ್ಸುತ್ತೆ ನಿಮಗೆ?
ಮೈಸೂರಿನಲ್ಲಿ ನಮ್ಮೆಲ್ಲರ ನಿರೀಕ್ಷೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಲಕ್ಷ್ಮಣ್ ಅವ್ರು ಗೆಲ್ತಾರೆ ಅಂತ ನಮ್ಮೆಲ್ಲರ ನಿರೀಕ್ಷೆ ಇದೆ. ಅವ್ರು ಗೆಲ್ತಾರೆ ಅಂತ. ಇದಕ್ಕೆ ಕಾರಣ ಸಿದ್ದರಾಮಯ್ಯನವರ ಸರ್ಕಾರದ ಸಾಧನೆಗಳು ಮತ್ತು ಗ್ಯಾರಂಟಿ ಯೋಜನೆಗಳು. ಜನ ಭಾಳ ನಿರೀಕ್ಷೆಯಿಂದ ಸಿದ್ದರಾಮಯ್ಯನವ್ರನ್ನ ಈ ಬಾರಿ ಮುಖ್ಯಮಂತ್ರಿಗಳು ಜನನೇ ಆಯ್ಕೆ ಮಾಡಿದ್ರು. ಅವರೇ ಬೇಕಿತ್ತು, ಯಾರೊಬ್ಬ ನಮ್ಗೆ ಒಳ್ಳೆ ನಾಯಕ ಬೇಕು, ನಮ್ಮ ಸಮಸ್ಯೆಗೆ ಸ್ಪಂದಿಸೋಂಥ ನಾಯಕ ಬೇಕು ಅಂತೇಳಿ ಮುಖ್ಯಮಂತ್ರಿ ಕುರ್ಚಿಗೆ ಹೋಗೋ ತನಕನೂ ಈ ನಾಡಿನ ಜನತೆ ಅವ್ರಿಗೆ ಗೊತ್ತಿಲ್ಲ. ಅವ್ರು ಬಂದ ಮೇಲೆ ನಡ್ಕೊಂಡಂಥ ರೀತಿ ಒಂದೇ ವರ್ಷದಲ್ಲಿ 5 ಗ್ಯಾರಂಟಿನ ಕೊಟ್ಟಿದ್ದು, ಮಹಿಳಾ ಸಬಲೀಕರಣ ಆಗಿದ್ದಂಥ ರೀತಿ, ಎಲ್ಲ ಯೋಜನೆಗಳು ಮತ್ತು ಕೇಂದ್ರ ಸರ್ಕಾರದ ದುರಾಡಳಿತದ ವಿರುದ್ಧ, ಬೆಲೆ ಏರಿಕೆ ವಿರುದ್ಧ ಜನ, ನಾವೇನು ಜನತೆ ಇದ್ದು, ನಾವು ನೊಂದಿದ್ದಂಥ ಜನತೆ ಏನು ಮತ ಹಾಕಿದ್ರು, ಅದ್ರ ಮತ ಕಾಂಗ್ರೆಸ್ ಗೆಲುವಾಗಿ ಇರುತ್ತದೆ ಅಂತ.
ಈ ಯದುವೀರ್ ಯಾಕೆ ಬರಲ್ಲ ಅಂತ?
ಕೇಂದ್ರ ಸರ್ಕಾರದ ದುರಾಡಳಿತ, ಯದುವೀರು ಇಲ್ಲಿ ನಾಮಕಾವಸ್ಥೆ ಮಾತ್ರ ಆಗ್ತದೆ. ಎಲ್ಲ ಕೇಂದ್ರ ಸರ್ಕಾರದ ಮೋದಿ ಮುಖ ನೋಡೋಟಾಗಿ, ಮೋದಿ ಮುಖ ನೋಡೋಟಾಗಕ್ಕೆ ಮೋದಿಯವ್ರು ಏನೋ ಕೆಲಸ ಮಾಡಿದರೆ ಅಥವಾ ಏನಾರ ಸಾಧನೆಗಳು ಶ್ರೀಸಾಮಾನ್ಯನಿಗೆ ತಲುಪುವಂಥ ಸಾಧನೆಗಳು ಏನಾರ ಮೈಸೂರಿನಲ್ಲಿ ಇದೆಯಾ? ಎಲ್ಲರೂ ಯೋಚನೆ ಮಾಡ್ಬೇಕು. ನಾವೆಲ್ಲ ಮೈಸೂರಿನವ್ರು ನಾವು ಯೋಚನೆ ಮಾಡ್ಬೇಕು, ಏನಿದೆ ಶ್ರೀಸಾಮಾನ್ಯಗೆ ಏನು ಸಿಕ್ತು ಅಂತ. ಏರ್ಪೋರ್ಟ್ ದೊಡ್ಡದು ಮಾಡೋದು, ನೈಸ್ ರೋಡ್ ಮಾಡೋದು, ನಮ್ಮದೇ ಜಾಗ, ನಮ್ಮದೇ ರಸ್ತೆ, ನಮ್ಮದೇ ದುಡ್ಡು, ಪುನಃ ನಾವೇ ಬಾಡಿಗೆ ಕೊಟ್ಟು ಆ ರೋಡಲ್ಲಿ ಓಡಾಡ್ತಾ ಇದ್ದೀವಿ. ಇದಕ್ಕೂ ನೈಸ್ ರಸ್ತೆಗೂ ಇರೋ ವ್ಯತ್ಯಾಸ ಏನಿದೆ? ಇಲ್ಲಿ ನಾವೇ ದುಡ್ಡು ಕೊಡ್ತೀವಿ ಟೋಲ್ಗೆ, ಪುನಃ ನಾವೇ ಓಡಾಡ್ತಾ ಇದ್ದೀವಿ, ನಮ್ಮದೇ ಜಾಗ, ನಮ್ಮದೇ ದುಡ್ಡು. ಇದನ್ನು ಎಲ್ಲಾನು ಡೆವಲಪ್ಮೆಂಟ್ ಅನ್ನಂಗಿತ್ತು. ಅವತ್ತಿಂದ ನಾವು ಮಾಡಿದಂಥ ಡೆವಲಪ್ಮೆಂಟ್ಗಳೇನು, ಶ್ರೀಸಾಮಾನ್ಯರಿಗೆ ತಲುಪಿರೋ ಅಂಥದ್ದೇನು, ಕಾಂಗ್ರೆಸ್ನವ್ರು ಕೊಟ್ಟಿರೋ ಅಂಥದ್ದೇನು, ಮಹಿಳಾ ಸಬಲೀಕರಣ ಆಗಿದ್ದು, ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ಬಸ್ ಫ್ರೀ ಮಾಡಿದ್ರು. ಇದೆಲ್ಲ ಶ್ರೀಸಾಮಾನ್ಯಕ್ಕೆ ತಲುಪಿರೋ ಅಂಥದ್ದು. ಶ್ರೀಸಾಮಾನ್ಯರಿಗೆ ಆದಂಥ ಯೋಜನೆ BJP ಸರ್ಕಾರದಲ್ಲಿ ಏನೂ ಕಾಣಲಿಲ್ಲ. ನರ್ಮ ಯೋಜನೆ ಅಡಿಯಲ್ಲಿ ಮೈಸೂರು ನಗರದ ಎಲ್ಲ ಬಸ್ ಸ್ಟ್ಯಾಂಡ್ಗಳು, ಆಸ್ಪತ್ರೆಗಳು, ಬಸ್ಗಳು ಉದ್ಧಾರ ಆಗಿದೆ. 10 ವರ್ಷದಲ್ಲಿ ನಮ್ಮ ಮೈಸೂರು ನಗರನ ಸ್ಮಾರ್ಟ್ ಸಿಟಿಗೂ ತಗೊಳ್ಳಿಲ್ಲ, ಇದಕ್ಕೂ ತಗೊಳ್ಳಿಲ್ಲ. ಏನಾರ ಒಂದು ಕೇಂದ್ರ ಸರ್ಕಾರ ಡೆವಲಪ್ಮೆಂಟ್ ಮೈಸೂರು ನಗರದಲ್ಲಿ ಕೇಂದ್ರ ಸರ್ಕಾರದಿಂದ ಆಗಿದೆ ಅನ್ನೋದು, ಅದು ಶ್ರೀಸಾಮಾನ್ಯಕ್ಕೆ ತಲುಪ ಅಂಥದ್ದು ಆಗಿದೆ ಅನ್ನೋದು ತೋರಿಸಿದ್ರೆ ಏನಾರ ಜನ ಮನಸ್ಸು ಮಾಡ್ತಾರೆ. ಇದರೆಲ್ಲರ ಹೊಡೆತ ಅವ್ರಿಗೆ ಬೀಳ್ತದೆ, ಕಾಂಗ್ರೆಸ್ ಗೆಲ್ಲುತ್ತೆ.
ನಮಗೆ ನಮ್ಮ ಮೈಸೂರು ಮಹಾರಾಜರೇ ಮಗನೇ ಗೆಲ್ಲಬೇಕು ಅಂತ, ಯದುವೀರು ಅವರೇ ಗೆಲ್ಲಬೇಕು ಅಂತ ಆಸೆ ಸರ್.
ಯಾಕೆ ಲಕ್ಷ್ಮಣ್ ಅವ್ರು ಗೆದ್ರೆ ನಿಮ್ಗೆ ಇಷ್ಟ ಆಗಲ್ವಾ?
ಅವ್ರದ್ದು ಅದೇನು ಇದಿಲ್ಲ ಸರ್, ಬಟ್ ನಾವು ಮೈಸೂರಲ್ಲಿ ಇರೋದ್ರಿಂದ ನಮ್ಮ ಅರಮನೆಯಲ್ಲಿರೋ ನಮ್ಮ ರಾಜರೇ ಗೆಲ್ಲಬೇಕು, ನಮ್ಮ ಯದುವೀರೇ ಗೆಲ್ಲಬೇಕು.
ಕೇಂದ್ರದಲ್ಲಿ ಯಾವ ಪಕ್ಷ ಬರಬೇಕು ಅಂತ?
ಸರ್.
ನರೇಂದ್ರ ಮೋದಿ ಬೇಕು, ಕಾಂಗ್ರೆಸ್ ಪಕ್ಷ ಬರಬೇಕು
ಸರ್, ನರೇಂದ್ರ ಮೋದಿನೇ ಗೆಲ್ಲಬೇಕು ಅಂತ ಆಸೆ ಸರ್.
ದೇಶದಲ್ಲಿ? ಯಾಕೆ?
ಯಾಕಂದರೆ ನರೇಂದ್ರ ಮೋದಿ ಇದ್ದರೆ ನಮ್ಮ ಸರ್ ತುಂಬ ಒಳ್ಳೇದು ಮಾಡ್ತಾರೆ ಸರ್, ಅದಕ್ಕೆ ಗೆಲ್ಲಬೇಕು ಅಂತ ಆಸೆ.
ಮೈಸೂರಿನಲ್ಲಿ ಯದುವೀರ್ ಬರ್ಬೇಕು ನಿಮಗೆ.
ಯದುವೀರ್.
BJP ಬರುತ್ತೆ ಅಂದರು.
ಯದುವೀರ್ ಅವ್ರು ಗೆಲ್ತಾರ, ಲಕ್ಷ್ಮಣ್ ಅವ್ರು ಗೆಲ್ತಾರ?
ಯದುವೀರವ್ರು ಗೆಲ್ತಾರೆ.
ಯಾಕೆ ಯದುವೀರ್ ಯಾಕೆ ಗೆಲ್ಬೇಕು?
ಹಾಂ, ಯದುವೀರವ್ರು ರಾಜರು ಗೆಲ್ಲಬೇಕು, ಅದು ಮೋದಿ ಪರ ಒಂದು, ಎರಡರಿಂದ ಅವ್ರು ಗೆಲ್ಲಬೇಕು.
ಕೇಂದ್ರದಲ್ಲಿ?
ಏನು ಸರ್?
ಕೇಂದ್ರದಲ್ಲಿ
ಕೇಂದ್ರದಲ್ಲೂ ಮೋದಿ ಇಲ್ವಾ?
ಮೋದಿ ಗೆಲ್ಬೇಕಾ?
ಮೋದಿ
ಯಾಕೆ?
ಮಲ್ ಉಪಕಾರ ಒಳ್ಳೆಯ ಕೆಲಸ ಮಾಡ್ತಾರೆ, ಗೆಲ್ತಾರೆ.
ಕಾಂಗ್ರೆಸ್ ಇಷ್ಟು ವರ್ಷ ಕೆಲಸ ಮಾಡಿಲ್ವಾ ಏನು ಹಂಗಾದ್ರೆ?
ಕೆಲಸ ಮಾಡಿಲ್ಲ ಸರ್, ನಮಗೆ
ದೇಶಕ್ಕೇನು ಕೆಲಸ ಮಾಡಿಲ್ಲ.
ಸರಿಯಾಗಿ ಕೆಲಸ ಮಾಡಿಲ್ಲ ಅವರು.
ಕಾಂಗ್ರೆಸ್ ಪಕ್ಷ ಬಂದ್ರೆ ಯಾರು ಪ್ರಧಾನಿ ಆಗ್ಬೋದು?
ಏನು ಸರ್?
ಕಾಂಗ್ರೆಸ್ ಪಕ್ಷ ಬಂದ್ರೆ ಯಾರು ಪ್ರಧಾನಿ ಯಾರಾಗ್ಬೋದು ಅಲ್ಲಿ?
ಅದೇ ಅವ್ರ ಇಂದಿರಾ ಗಾಂಧಿ ಮಗನೇ ಆಗ್ಬೇಕು. ಆದರೆ ಎಲ್ಲಿ ಬರ್ತಾರೆ? ಬರಲ್ಲ ಬಿಡಿ, ಸಾಧ್ಯ ಇಲ್ಲ, ಸಾಧ್ಯವೇ ಇಲ್ಲ. ಎಲ್ಲಿ ಬಂದ್ರೆ ಸರ್?
BJP ಗೆಲ್ಬೋದು, ರಾಜರು ಗೆಲ್ಬೋದು, ಅವರೇ ಗೆಲ್ಲೋದು.
BJP ಬರ್ಬೋದು. ಯದುವೀರ್ ಅವ್ರು ಯಾಕೆ ಕಾಂಗ್ರೆಸ್ ಗೆಲ್ಲಲ್ಲ ಅಂತಂದ್ರೆ?
ಇಲ್ಲ, ಆದರೆ ಇವ್ರ ಕಡೆ ಸ್ವಲ್ಪ ಒಲವು ಜಾಸ್ತಿ ಐತಲ್ಲ ರಾಜರು ಅಂತ ಅಂದ್ಬಿಟ್ಟು.
ಕೇಂದ್ರದಲ್ಲಿ ಯಾರು ಬರ್ಬೇಕು ಅಂತ?
ಕೇಂದ್ರದಲ್ಲಿ ಏನು ಸರ್, ಒಟ್ಟಿನಾಗ ಇಲ್ಲಿ ಮೈಸೂರಲ್ಲಿ ಮಾತ್ರ ಇವ್ರು ಗೆಲ್ತಾರೆ, ರಾಜರು ಗೆಲ್ತಾರೆ.
ಕೇಂದ್ರದಲ್ಲಿ BJP ಬರ್ಬೇಕಾ, ಕಾಂಗ್ರೆಸ್ ಬರ್ಬೇಕಾ?
ಅಲ್ಲಿ BJP ಬಂದರೆ ಒಳ್ಳೇದು ಅನ್ಸ್ತದೆ.
ಯಾಕೆ ಕಾಂಗ್ರೆಸ್ ಕೆಲಸ ಮಾಡಲ್ಲ ಅಂತ?
ಇಲ್ಲ, ಅವರು ಮಾಡ್ತಾರಲ್ಲ ಸರ್, ಅವರು ಚೆನ್ನಾಗಿ ಮಾಡೋರಲ್ಲ.
ಅಕಸ್ಮಾತ್ ಕಾಂಗ್ರೆಸ್ ಬಂದ್ರೆ ಯಾರು ಪ್ರಧಾನಿ ಆಗ್ಬೋದು ಕಾಂಗ್ರೆಸ್ ಅಲ್ಲಿ?
ಕಾಂಗ್ರೆಸ್ಸಲ್ಲಿ ಇನ್ಯಾರು, ರಾಹುಲ್ ಗಾಂಧಿ ಒಬ್ಬ.
ರಾಹುಲ್ ಗಾಂಧಿ ಆದ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತೀರಾ?
ಇಲ್ಲ, ಇರೋದಂದ್ರೆ ಅವರೊಬ್ಬರೇ ತಾನೆ, ಇನ್ನು ಬೇರೆ ಕ್ಯಾಂಡಿಡೇಟ್ ಯಾರು ಇಲ್ವಲ್ಲ ಅವ್ರ ಹತ್ರ.
ಯದುವೀರ್ ಅವ್ರು ಬಂದ್ರೆ ಕೆಲಸ ಮಾಡ್ತಾರಾ?
ಮಾಡ್ಬೋದು ಅನ್ಕೊಂಡಿದೀವಿ, ನೋಡೋದ.
99% ಅವರೇ ಬರ್ತಾರೆ ಸರ್.
ಯಾರು?
ನಮ್ಮ ಇವರು ರಾಜರವರೇ ಬರ್ತಾರೆ, ರಾಜರು ಬರ್ತಾರೆ.
ಕೇಂದ್ರದಲ್ಲಿ ಯಾರು ಬಂದ್ರೆ ಒಳ್ಳೇದು?
ಮೋದಿನೇ ಇರಬೇಕು ಸರ್, ಮೋದಿನೇ ಇರಬೇಕು, ಮೋದಿನೇ ಇರಬೇಕು.
ಮೈಸೂರಲ್ಲಿ ಮಹಾರಾಜರು ಬರ್ತಾರಾ?
100% ಬರ್ತಾರೆ ಸರ್.
ಯಾಕೆ ಲಕ್ಷ್ಮಣ್ ಬರಲ್ವಾ?
ಅವರು ಹೇಳಿದ್ರಲ್ಲ ಇವಾಗ ಲಕ್ಷ್ಮಣ್ ಅಂದ್ರೆ ನಮಗೀಗ ನಮ್ಗೆ ಗೊತ್ತಿಲ್ಲ ಸರ್, ಲಕ್ಷ್ಮಣ್ ಅದೆಲ್ಲ ಗೊತ್ತಿಲ್ಲ.
ಅವ್ರು ಬಿಟ್ಬಿಡಿ, ನಿಮ್ದು ಹೇಳಿ.
ನಾವು ಎಲ್ಲ ಮೊದಲಿಂದಾನೇ ಹಾಕಿದ್ದೀವಿ, ಅವರೇ ಬರಬೇಕು ನಮ್ಮ ಇದ್ದಿದೆ.
ನೀವು ಮೊದಲಿಂದ ಬಿಜೆಪಿಗೆ
BJPಗೆ ಹಾಕಿದ್ದೀವಿ ಸರ್ ನಾವು.
ಸರ್, 50-50 ಇದೆ.
ಒಂದ್ ನಿಮಿಷ.
ಒಂದು ಒಬ್ಬರು ಯದುವೀರ, ಮೈಸೂರು ಯದುವೀರು ಅಂತ ಒಬ್ರು ಅಂತ ಇದ್ದಾರೆ. ಒಂದು ಲಕ್ಷ್ಮಣ್ ಮೋಸ್ಟ್ಲಿ 90% ನನಗೆ ಯದುವೀರ್ ಅವ್ರು ಗೆಲ್ತಾರೆ ಅಂತ ಒಂದಿದೆ.
ಏನಕ್ಕೆ ಯದುವೀರು?
ಮಹಾರಾಜರು ಒಂದು ಇದೆ, ಒಂದು ಜನಕ್ಕೆ ಬೆಲೆ ಇದೆ ಗೊತ್ತಾ? ಇವತ್ತು ಮಹಾರಾಜರಿಗೆ ಬೆಲೆ ಕೊಡ್ತಾರೆ. ಇವತ್ತು ಅವ್ರ ತಂದೆಯಿಂದ ಇಡೀ ಅವ್ರ ತಾತ ಮುತ್ತಾಲಿಂದ ಮೈಸೂರು ಅಭಿವೃದ್ಧಿ ಇದೆ. ಹೌದು, ಅದರಿಂದ ಗೆಲ್ಲೇ ಇದಾಗ ಗೆಲ್ತಾರೆ ಅಂತ ಒಂದು ನಂಬಿಕೆ ಇದೆ.
ಲಕ್ಷ್ಮಣ್ ಅವ್ರು ಗೆಲ್ಲಲ್ಲ ಅಂತನಾ?
ನೋಡೋದ, ಇಬ್ಬರು 50-50 ಅಂತಿದೆ.
ಈ ಸತಿ MP election ಅಲ್ಲಿ ಕಾಂಗ್ರೆಸ್ ಬರುತ್ತಾ ಮೈಸೂರಿನಲ್ಲಿ, ಬಿಜೆಪಿ ಬರುತ್ತೆ?
100ಕ್ಕೆ 200% BJP.
ಏನಕ್ಕೆ?
ಒಡೆಯರೇ ಯದುವೀರ್ ಒಡೆಯರೇ ಬರೋದು
ಓಕೆ, ಏನಕ್ಕೆ?
ಸರ್. ಈ BJP first BJP belt ಇದು, ಇನ್ನೊಂದು ಒಡೆಯರು. ಒಡೆಯರಿಂದ ನಿಮಗೆ ಗೊತ್ತು, ಮಂಡ್ಯ ಇರ್ಬೋದು, ಮೈಸೂರು ಇರ್ಬೋದು, ಎಲ್ಲ ಸಿಟಿ ಇಂಪ್ರೂವ್ ಮಾಡಿರೋದು ಅವರೇ, KRS ಕಟ್ಟಿರೋದು ಅವರೇ. ಇವತ್ತು ಮಂಡ್ಯದವ್ರು ಜೀವನ ಮಾಡ್ತವ್ರೆ, ಮೈಸೂರವರು ಎಲ್ಲ ಚೆನ್ನಾಗಿದ್ದಾರೆ. ದೊಡ್ಡ ದೊಡ್ಡ road, university, hospital, corporation building ಇರ್ಬೋದು, ಮಹಾರಾಜಾಸ್ ಕಾಲೇಜ್ ಇರ್ಬೋದು, ಮಹಾರಾಣೀಸ್ ಕಾಲೇಜ್ ಇರ್ಬೋದು, ಏನಿಲ್ಲ ಹೇಳಿ. ಚಾಮುಂಡಿ ಬೆಟ್ಟ ಇರ್ಬೋದು, ಇಂಪ್ರೂವ್ಮೆಂಟು, ಲಲಿತ್ ಮಹಲ್ ಇರ್ಬೋದು, ಪ್ರತಿಯೊಂದು ಅವ್ರ ಕೊಡುಗೆನೇ ಇದೆ. ಕೊಡಗೋರ್ಗೂ ಮಡಿಕೇರದವ್ರಿಗೂ ಅವ್ರದ್ದು ಕೊಡುಗೆನೇ ಇದೆ. ಅವ್ರ ಕೊಡುಗೆ ಮುಂದೆ ಜಾತಿ ಆಗಲಿ ಲೆಕ್ಕ ಏನೂ ಬರೋಲ್ಲ. ಇಲ್ಲಿ ಜಾತೀಯತೆಯೇ ಬರೋಲ್ಲ. ಒಡೆಯರು ಒಡೆಯರು.
ಕೇಂದ್ರದಲ್ಲಿ ಯಾರು ಬಂದ್ರೆ ಒಳ್ಳೇದು ಅಂತೀರಾ?
100ಕ್ಕೆ 500% ಮೋದಿನೇ ಬರೋದು, ಬಂದರೆ ಅವರೇ ಒಳ್ಳೆಯದು.
ಯಾಕೆ ಕಾಂಗ್ರೆಸ್ ಅವ್ರು ಕೆಲಸ ಮಾಡಲ್ಲ ಅಂತ?
ಕಾಂಗ್ರೆಸ್ ಬಗ್ಗೆ ನಮಗೇನೂ ಗೊತ್ತಿಲ್ಲ.
ಮೋದಿ ಅವರು ಒಳ್ಳೆ ಕೆಲಸ ಮಾಡಿದಾರಾ?
ಬೇಕಾದಷ್ಟು. ಈಗ ಬರೀ ಟ್ರಯಲ್ ಅಷ್ಟೇ ಅವ್ರು ಮಾಡಿರೋದು, ಮುಂದೆ ಐತೆ ಹಬ್ಬ.
ತಮ್ಮ ಹೆಸರು ಸರ್?
ಹಾಂ, ಮೋಹನ್ ಅಂತ.
ತಮ್ಮ ಹೆಸರು?
ನಮ್ಮ ಹೆಸರು ಪರಶಿವಮೂರ್ತಿ ಅಂತ.
ಹಾ.
ಇಲ್ಲಿ KR ಕ್ಷೇತ್ರದಲ್ಲಿ ನಾನು ಸುಮಾರು ಸೋಮಸುಂದರಮಿಂದ ಹಿಡಿದು ರಾಮದಾಸಿಂದ ಹಿಡಿದು ಎಲ್ಲ MLAಗಳು ನೋಡಿದ್ದೀವಿ. ಬಟ್ ಈ KR ಕ್ಷೇತ್ರ ಅಂದರೆ ಇದು ಬುದ್ಧಿವಂತರ ಕ್ಷೇತ್ರ ಅಂತ ಇಡೀ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಗುರುತಿಸ್ಕೊಂಡಿದೆ. ಇಲ್ಲಿ ಬುದ್ಧಿವಂತ ಮತದಾರರೇ ಜಾಸ್ತಿ. ಆದ್ದರಿಂದ ಇಲ್ಲಿ ನಮ್ಮ ಮೈಸೂರಲ್ಲಿ ನಮ್ಮ ಅಣ್ಣವ್ರು ಹೇಳ್ದಂಗೆ ಯದುವೀರವರೇ ಇಲ್ಲಿ ಜಯಶೀಲರಾಗ್ತಾರೆ. ಏಕೆಂದರೆ ಒಳ್ಳೆ ಕ್ಯಾಂಡಿಡೇಟು, ನಾವು ಹತ್ರದಿಂದ ಅವರು ನೋಡಿದ್ದೀವಿ. ಮತ್ತು ಇನ್ನೂ ಹೇಳಬೇಕು ಅಂದರೆ ಯುವಕ ಏನು ಅಂದರೆ ಅವರು ಒಂದು ಕೆಲಸ ಏನು ಮಾಡಬೇಕು ಅಂದರೆ ಬರೀ ಅರಮನೆ ಒಳಗಡೆ ಇದ್ದರೆ ಸಾಲದು, ಹೊರಗಡೆ ಪಬ್ಲಿಕ್ಗೆ ಒಂದು ಆಫೀಸ್ ಥರ ಓಪನ್ ಮಾಡಿ ಜನರ ಕಷ್ಟಗಳನ್ನು ಕೇಳಿ ಏನೇನು ಬೇಕೋ ಅಭಿವೃದ್ಧಿಗಳನ್ನು ಮಾಡಿಸೋಂಥ ಕೆಲಸ ಅವ್ರು ಮಾಡಬೇಕು. ಅವ್ರು ಜಯಶೀಲರಾಗ್ತಾರೆ.